ಯಳಂದೂರು ತಾಲ್ಲೂಕಿನ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಕೆಗುಡಿವರೆಗೆ ಭಾರತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿಆರ್ಎಫ್ ಅನುದಾನದಡಿ 6 ಕೋಟಿ ರಸ್ತೆ ಕಾಮಗಾರಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ ಸಂಸದರಾದ ಸುನಿಲ್ ಬೋಸ್ ರವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಶಾಸಕ ಎಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಬಿಳಿಗಿರಿರಂಗನ ಬೆಟ್ಟದ ಅಭಿವೃದ್ಧಿಗೆ ಸಾಕಷ್ಟು ನಮ್ಮ ತಂದೆ ಕಾಲದಿಂದಲೂ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಲಾಗಿದೆ. ಅವರ ಹಾದಿಯಲ್ಲಿ ನಾನು ಸಹ ಅಭಿವೃದ್ಧಿ ಕಾರ್ಯ ಮಾಡುತ್ತೇನೆ ಎಂದು ತಿಳಿಸಿದರು. ಸಂಸದರಾದ ಸುನಿಲ್ ಬೋಸ್ ರವರು ಮಾತನಾಡಿ, ಇದೇ ಪ್ರಥಮ ಬಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ನಮ್ಮ ಕುಟುಂಬದೊಡನೆ ನಾವು ಚಿಕ್ಕ ವಯಸ್ಸಿನಲ್ಲಿ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದ ನೆನಪುಗಳು ಖುಷಿ ನೀಡಿದೆ. ಹಾಗೂ ಪರಂಪರೆಯಿಂದ ನಡೆದು ಬಂದಿರುವ ಆಹಾರ ಪದ್ಧತಿ ನಿಂತು ಹೋಗಿದೆ. ಅದನ್ನು ಪ್ರಾರಂಭ ಮಾಡಲು ಸಭೆ ಕರೆಯಲಾಗುವುದು. ಈ ದಿನ ನಂಜನಗೂಡು ಇಂದ ಬಿ ಹಿಲ್ಸ್ ರಸ್ತೆ ಎಸ್ಎಚ್ 80ರ ರಸ್ತೆಗೆ 15 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ 6 ಕೋಟಿ ಅನುದಾನ ನೀಡಲಾಗಿದೆ. ಸಿದ್ದು ನಿವಾಸ್ ಯೋಜನೆಯಲ್ಲಿ 3000 ಮನೆಯನ್ನು ಜಿಲ್ಲೆಗೆ ನೀಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಭರವಸೆ ನೀಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮೂಲ ನಿವಾಸಿಗಳಾದ ಗಿರಿಜನರಿಗೆ ಅನುಕೂಲ ಮಾಡಿಕೊಡುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಯಳಂದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಯೋಗೀಶ್, ದೇವಸ್ಥಾನದ ಧರ್ಮದರ್ಶಿಗಳು ಶ್ರೀನಿವಾಸ್, ಗುತ್ತಿಗೆದಾರ ಓಲೆ ಮಹಾದೇವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿಡಿ ಮಹಾದೇವ, ಮುಖಂಡರು ಕೇತಮ್ಮ, ಕಂದಹಳ್ಳಿ ನಂಜುಂಡಸ್ವಾಮಿ, ದುಗ್ಗಹಟ್ಟಿ ಮಾದೇಶ್, ರಾಘು, ಬೆಟ್ಟ ವೆಂಕಟೇಶ್, ಜಯಣ್ಣ, ಶಿವರಾಜು, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಯೋಗೇಂದ್ರ, ಮದ್ದೂರು ಶಿವಪ್ರಸಾದ್, ಶಿವರಾಜು, ಗಣಿಗನೂರು ವಿಶ್ವ, ಬಳೆಪೇಟೆ ರವಿ, ಮಲ್ಲು, ಈರಣ್ಣ, ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ: ಬಳೆಪೇಟೆ ವರದರಾಜು, ಯಳಂದೂರು.
ಪ್ರವಾಸೋದ್ಯಮ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತು ಸುಮಾರು 15 ಕಿಲೋಮೀಟರ್ ರಸ್ತೆ CRF ಫಂಡಲ್ಲಿ ಗುದ್ಲಿ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಒಂದು ಗುದ್ಲಿ ಪೂಜೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರು, ಮಾರ್ಗದರ್ಶಕರು ಆದಂಥ ಶಾಸಕರು ಆದಂಥ ಎ ಕೃಷ್ಣಮೂರ್ತಿ ಸರ್ ಅವರೇ, ಯಳಂದೂರು ಬ್ಲಾಕ್ ಅಧ್ಯಕ್ಷರಾದಂಥ ಚಂದ್ರು ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷೆ ಯೋಗೀಶ್ ಅವರೇ, ಆಮೇಲೆ ದೇವಸ್ಥಾನದ ಮಂಡಳಿಯವರೇ, ಎಲ್ಲ ಸದಸ್ಯರೇ ಮತ್ತು ಅಧಿಕಾರಿ ವರ್ಗದ
ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶ್ರೀರಂಗನಾಥ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಇವತ್ತು ಮೂಲ ದೇವರಾದಂಥ ಗಂಗಾಧರ ಸ್ವಾಮಿಯ ದೇವಸ್ಥಾನದ ತೇರಿನ ದಿವಸ. ಈ ಶುಭ ದಿವಸ ನಮ್ಮ ಕ್ಷೇತ್ರದ ಈ ಒಂದು ಗಂಗಾಧರ ಸ್ವಾಮಿ ದೇವಸ್ಥಾನದಿಂದ ಖ್ಯಾತ ದೇವರ ಗುಡಿ ಕೆ ಗುಡಿವರೆಗೂ ಕೂಡ ಸುಮಾರು 6 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನ್ಯಾಷನಲ್ ಹೈವೇ ವತಿಯಿಂದ ಸುಮಾರು 6 ಕೋಟಿ ಮಂಜೂರಾಗಿ ಟೆಂಡರ್ ಆಗಿ ಈ ಒಂದು ರಸ್ತೆಯ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಈ ಒಂದು ಭೂಮಿ ಪೂಜೆಯಿಂದ ಬಹಳ ಶ್ರದ್ಧೆಯಿಂದ
ಶಾಸಕರು ಎಲ್ಲ ಕರೆದು ಎಲ್ಲ ಅಧಿಕಾರಿಗಳು ಯಾರು ತೊಂದರೆ ಆದ ರೀತಿಯಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂತು ಎಲ್ಲರೂ ಸೇರಿ ಇದಕ್ಕೊಂದು ಎಲ್ಲ ತೀರ್ಮಾನ ಮಾಡಬೇಕಾದ, ಯಾಕಂದರೆ ಅದೇ ಅದನ್ನು ಕೂತಿ ಚರ್ಚೆಯನ್ನು ಮಾಡುವಂಥ ಒಂದು ಕೆಲಸ ಆಗಬೇಕು ಅಂತ ನಾನು ನಮ್ಮ ಶಾಸಕರಲ್ಲಿ ಮತ್ತು ಉಸ್ತುವಾರಿ ಸಚಿವರು ಮತ್ತು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ಎಲ್ಲ ಸೇರಿ ಮಾಡಬೇಕಾಗತ್ತೆ. ಎಲ್ಲವನ್ನ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ. ನಾನು ಹೇಳುವಂಥದ್ದು ಏನು, ನಮ್ಮ ಜನಗಳಲ್ಲಿ ವಾಸ ಮಾಡ್ತಾರಲ್ಲ ಗಿರಿಜನಗಳು, ಅವರೇ ನಿಜವಾದ ಹಕ್ಕುದಾರರು, ಮೂಲ ನಿವಾಸಿಗಳೇ ಅವರು. ಅವರು ಹೇಳ್ದಂಗೆ ಅವ್ರಿಗೆ ನಮ್ಮ ಹಿಂದೆ ನಮ್ಮ ರಾಜಾಯಿ ತಾತ ಅವರು ಅವ್ರಿಗೆಲ್ಲ ಸಾಗುವಳಿಯನ್ನು ಕೊಡಿಸಿರೋಂಥದ್ದು 2 ಎಕರೆ, 3 ಎಕರೆ, 4 ಎಕರೆ. ಈಗ ನಾನು ಹೋದ ಕಡೆ ಇದೊಂದು ಕಡೆ ಅಂತಲ್ಲ, ನಾನು ಹೋದ ಕಡೆ ಎಲ್ಲ ಅದೇ ತೊಂದರೆ. ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅದು ವ್ಯವಸಾಯ ಮಾಡೋಕೆ ಬಿಡ್ತಾ ಇಲ್ಲ. ಬರ್ತಾರೆ, ಇದು ನಮ್ಮ ಜಮೀನು ಅಂತಾರೆ, ಪೊಲೀಸ್ಗೆ ಮಾಡೋಕೆ ಬಿಡಬೇಡಿ ಅಂತ ಹೇಳ್ತಾರೆ.
ಸರ್, ಇದು ಪ್ರಥಮವಾಗಿ ಜಾತ್ರೆಗೆ ಆಗಮಿಸಿದ್ದಾರೆ, ರಥೋತ್ಸವಕ್ಕೆ ಮತ್ತು ಗುದ್ಲಿ ಪೂಜೆ ಪ್ರಥಮ, ಅದರ ಬಗ್ಗೆ ಎರಡು ಮಾತು.
ಇವತ್ತು ಪುಣ್ಯಕ್ಷೇತ್ರ ಸನ್ನಿಧಿಯಲ್ಲಿ ಸುಮಾರು 15 ಕಿಲೋಮೀಟರ್ CRF ರಸ್ತೆ ಕೇಂದ್ರ ಸರ್ಕಾರದ ಅನುದಾನ ಗುದ್ಲಿ ಪೂಜೆಗೆ ನಾವು ಮತ್ತು ನಮ್ಮ ಹಿರಿಯರು, ಜನಪ್ರಿಯ ಶಾಸಕರು, ಮಾರ್ಗದರ್ಶಕರು ಕೃಷ್ಣೇಗೌಡ ಸರ್ ಜೊತೆ ಗುದ್ಲಿ ಪೂಜೆಗೆ ಬಂದಿರೋದು. ಹಾಗೆಯೇ ಇವತ್ತಿಲ್ಲಿ ನಮ್ಮ ಗಂಗಾಧರೇಶ್ವರ ರಥೋತ್ಸವ ಇತ್ತು, ಅದರಲ್ಲೂ ಕೂಡ ಭಾಗಿಯಾಗುವಂಥ ಸೌಭಾಗ್ಯ ಸಿಕ್ತು. ಪ್ರಥಮ ಬಾರಿಗೆ ನಮ್ಮ ಕೊಳ್ಳೇಗಾಲದಲ್ಲಿ ಇದೇ ನನ್ನ ಮೊದಲನೇ ಗುದ್ಲಿ ಪೂಜೆ. ಅದು ಒಳ್ಳೆಯ ಪುಣ್ಯಕ್ಷೇತ್ರದಿಂದ ಶುರುವಾಗಿದೆ. ಮುಂದೆ ಏನಾದರೂ ಇನ್ನೂ ಹೆಚ್ಚು ರೀತಿ ಅಭಿವೃದ್ಧಿ ಮಾಡೋ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ.
Sir, ಟೂರಿಸಂ ಪ್ಲೇಸ್.
sir, ಇದು ಪೂರ್ತಿ ಅರಣ್ಯ ಕ್ಷೇತ್ರ ಆಗಿದೆ. ಅರಣ್ಯ ತುಂಬ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಇದಕ್ಕೆ ನಿಮ್ಮ ಸೆಂಟ್ರಿಂದ ಯಾವ್ಯಾವ ಫಂಡ್ಗಳನ್ನ ತರೋ ಒಂದು ಉದ್ದೇಶ ಇಟ್ಕೊಂಡಿದ್ದೀರಿ?
ಈಗಾಗಲೇ ನಾವು ಹೇಳ್ದಂಗೆ ಇಲ್ಲಿರುವಂಥ ಮೂಲ ನಿವಾಸಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ನಮ್ಮ ಜಿಲ್ಲೆ ಎಲ್ಲ ನಾಯಕರು ಹೋಗಿ ಇಲ್ಲಿ ಮಾನ್ಯ ನಮ್ಮ ನಾಯಕ ಸಿದ್ದರಾಮಯ್ಯ ಸರ್ ನೇತೃತ್ವದಲ್ಲಿ ಕಂದಾಯ ಮತ್ತು ಅರಣ್ಯ ಇಲಾಖೆ ಸಚಿವರ ಒಂದು ಸಮ್ಮುಖದಲ್ಲಿ ಚರ್ಚೆಯಾದಾಗ ಇಲ್ಲಿ ಜನಗಳ ತೊಂದರೆ ಆಗೋದು ಕಮ್ಮಿ ಆಗುತ್ತೆ. ಅಲ್ಲಿ.